ಗದಗ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಬಸವರಾಜ್ ಬೊಮ್ಮಾಯಿ ಗೆಲುವು ಸಾಧಿಸಲಿದ್ದಾರೆ ಅಂತ ಬಿಜೆಪಿ ಪಕ್ಷ ಸೇರ್ಪಡೆಗೊಂಡ ಹಿರಿಯ ಮುಖಂಡ ಸಣ್ಣ ವೀರಪ್ಪ ಹಳೆಪ್ಪನವರ್ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಬೊಮ್ಮಾಯಿಯವರ ಬಗ್ಗೆ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರಿಂದ ಒಳ್ಳೆಯ ಅಭಿಪ್ರಾಯ ಕಂಡು ಬರ್ತಾ ಇದೆ. ಇದರಿಂದಾಗಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗ್ತಾರೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಯಾವುದೇ ಪರಿಣಾಮ ಬೀರೋದಿಲ್ಲ ಅಂತ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾಮನ್ ರಾಜು ಸುರಣಗಿ ಜೊತೆ ವೀರಣ್ಣ ಹಡಪದ, NKS TV4, Lakshmeshwar.
ಇವತ್ತಿನ ಈ ಲೋಕಸಭೆ ಅಭ್ಯರ್ಥಿಯಾಗಿ ಇಲ್ಲಿ ಬಂದಾರ ಸಿಗ್ಲಿಗೆ ಎಲ್ಲ ಕಡೆ ಹೋದಲ್ಲಿ ಒಳ್ಳೆ ಅಭಿಪ್ರಾಯ ತೋರ್ಸಾಕತ್ತಾರ. ನಾವು ಸಹಿತ ಬೊಮ್ಮಾಯರ ಅಭಿಮಾನಿಯಾಗಿ ಒಂದು ವಾರದಿಂದ ನಾವು ಬಂದೀವಿ. ಯಾವುದೇ ಕಾರಣದಿಂದ ಬೊಮ್ಮಾಯರ್ ಗೆಲ್ಲುವಂತ ಚಾನ್ಸ್ ಐತಿ. ಅದಕ್ಕೆ ಹೋದಲ್ಲಿ ಹೋದಲ್ಲಿ ಬಂದಲ್ಲಿ ಜನರ ಬೆಂಬಲ ಹಿಂಗೆ ಬೊಮ್ಮಾಯರು ಗೆಲ್ತಾರ, ಗೆದ್ದು ಮುಂದೆ ಕೇಂದ್ರದಲ್ಲಿ ಮಂತ್ರಿಯಾಗಿ ನಮ್ಮೆಲ್ಲ ಕೆಲಸವನ್ನು ಮಾಡುವಂತ ಕೆಲಸ ಅವ್ರು ಮಾಡ್ತಾರಂತ ನನ್ನ ವಿಶ್ವಾಸ.
ಈ ಕಾಂಗ್ರೆಸ್ ಅಲ್ರಿ ಸರ್, ಈಗ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯಿಂದ ಜನರೆಲ್ಲ ಕಾಂಗ್ರೆಸ್ ಒಂದು ಬಹಳ ಬೆಂಬಲ ಮಾಡಕತ್ತಾರಲ್ಲ, ಅದಕ್ಕೆ ಏನ್ ಹೇಳ್ತೀರಿ?
ಕಾಂಗ್ರೆಸ್ ಗ್ಯಾರಂಟಿ ಏನಿಲ್ಲ, ಕಾಂಗ್ರೆಸ್ ಗ್ಯಾರಂಟಿ ಇದು ತಾತ್ಕಾಲಿಕ ಗ್ಯಾರಂಟಿ. ಈ ಇಲೆಕ್ಷನ್ ಮುಗಿದ್ ಮಂತ್ರಿ ಮಂಡಲ ಗ್ಯಾರಂಟಿ ಹೋಗ್ತಾವ. ಆ ಗ್ಯಾರಂಟಿ ಇಲ್ಲ, ಕೆಲವು ಅಂತಾರು, ಕೆಲವು ನಮಗೂ ಅದಾರು, ಅದ್ರದ್ದೇನು ಎಫೆಕ್ಟ್ ಆಗಂಗಿಲ್ಲ.
ಹೆಣ್ಮಕ್ಳೆಲ್ಲ ನಮ್ಗೆ 2000 ಬರತೈತಿ ಅಂತಾರ.